ಇಷ್ಟೊತ್ತನ ಬಹಳಷ್ಟು ಜನ ಬಹಳ ಮಂದಿ ವಿಚಾರಗಳನ್ನ ಕೇಳಿದ್ದೀರಿ. ನಾವು ಈಗಾಗಲೇ ಮೂರ್ನಾಲ್ಕು ಬಾರಿ ರಾಜು ಆಲ್ಗೂರ್ ಅವರ ಪ್ರಚಾರ ಮಾಡಿದ್ದೀವಿ. ಆದ್ರೆ ನಾನು ಒಬ್ಬನೇ ಪ್ರಚಾರ ಮಾಡಿದ್ದೆ. ನಮ್ಮೆಲ್ಲ ಹಿರಿಯರು ಏನ್ ಹೇಳಿದ್ರು, ನಮ್ಮಲ್ಲಿ ಎಂಟು ಮತಕ್ಷೇತ್ರಗಳಿದ್ದಾವೆ, ನಾವೆಲ್ಲರೂ ಕೂಡಿ ಪ್ರಚಾರ ಮಾಡಿದ್ರೆ ಜನರಿಗೆ ಒಂದು ವಿಶ್ವಾಸ ಬರ್ತದೆ, ನಮ್ಮಲ್ಲಿ ಒಡಕಿಲ್ಲ, ನಾವು ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ ಅಂತಕ್ಕಂಥ ಆಸೆ ಬರ್ತದೆ, ಅದಕ್ಕೆ ನೀವೆಲ್ಲರೂ ಕೂಡಿ ಪ್ರಚಾರ ಮಾಡ್ರಿ ಅಂತ ಹೇಳಿದ ಮೇಲೆ ಇವತ್ತು ನನ್ನ ಮಗಳ ಪ್ರಚಾರ ಬಿಟ್ಟು ನಿಮ್ಮ ಊರಿಗೆ, ಅಂದ್ರೆ ವಿಶೇಷವಾಗಿ ಈ ಜಿಲ್ಲೆಯ ನಮ್ಮ ಹೆಮ್ಮೆಯ ಅಣ್ಣ ಬಸವಣ್ಣನ ಜನ್ಮಭೂಮಿಯಿಂದ ಈ ಪ್ರಚಾರ ಪ್ರಾರಂಭ ಮಾಡಿದೀವಿ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಹೇಳ್ಬೇಕಾಗಿದೆ. ಬಹಳ ಆಶ್ಚರ್ಯದ ಸಂಗತಿ ಏನಪ್ಪಾ ಅಂತಂದ್ರೆ, ಭೂಮಿಗಿದ್ದಷ್ಟು ಬುದ್ಧಿ ಮನುಷ್ಯನ್ಗಿಲ್ಲ ಅಂತ ಅನ್ನಿಸ್ತದೆ. ಯಾಕೆ ಈ ಮಾತು ಹೇಳ್ದೆ ಅಂತ ವಿಚಾರ ಮಾಡಕತ್ತೀರಿ ನೀವು. ಭೂಮಿಗೆ ಸತತವಾಗಿ ಒಂದೇ ಬೆಳೆ ಬೆಳೆದ್ರೆ ಎಷ್ಟ್ ಸರ್ತಿ ಬೆಳೀತದ? ಎಷ್ಟ್ ಸರ್ತಿ? ಮೂರ್ ಸರ. ಮತ್ ಈ ಕಸ ಆರ್ ಸರ್ತಿ ಹತ್ತದಲ್ಲ, ಯಾವಾಗ ತೆಗಿತೀರಿ ನೀವು? ತೆಗಿತೀರೋ ಇಲ್ಲೋ? ತೆಗಿತೀರೋ ಇಲ್ಲೋ? ಏಳನೇ ತಾರೀಕಿಗೆ ತೆಗಿತೀಯಾ? ನೋಡ್ರಪ್ಪ, ಗಣಪತಿ ಕೂಡ ಮನ್ಯಾಗ ಬಾಳ ಅಂದ್ರ ಬಾಳ ಹದಿನೈದು ದಿವ್ಸ ಕೊಡ್ತಾನ, ನೀವು ಹದಿನೈದು ವರ್ಷ ಕೊಡ್ತಾನೆ, ಇನ್ನೇನ್ ಮಾಡ್ಬೇಕು ನಾವು? ನೀವು ಬಹಳ ವಿಚಾರ ಮಾಡ್ಬೇಕು. ಬಹಳ ಜನ ನಮ್ಮವರು ಬಹಳತನ ಕೂತ್ರು, ನಾ ಮಾತಾಡ್ತೀನಿ ಮಾತಾಡ್ತೀನಿ ಅಂತೇಳಿ ಅವ್ರಿಗೆ ಹೊಟ್ಟೆ ಹಸಿತು, ಅವ್ರು ಹೋಗ್ಬಿಟ್ಟಾರ. ನೀವು ಹೋಗೋರು ಯಾಕೋ ಉಳ್ದಿರಿ ಸುಮ್ಮ. ನಾ ಎಲ್ಲರಲ್ಲಿ ವಿನಂತಿ ಮಾಡ್ತೇನೆ, ನಾವು ರಮೇಶ್ ಜಿಗಜಿಣಗಿ ಅವರ ವೈರಿ ಅಲ್ಲ. ಅವ್ರದ್ದೊಂದು ಪಕ್ಷ, ನಮ್ದೊಂದು ಪಕ್ಷ. ಅವರ ಆಡಳಿತ ಪಕ್ಷದಲ್ಲಿದ್ರೆ ನಾವು ವಿರೋಧಿ ಪಕ್ಷದಲ್ಲಾದ್ರೂ ಇರಬೇಕು. ಆದ್ರೆ ಮೋದಿ ಅವರಿಗೆ ವಿರೋಧಿ ಪಕ್ಷನೇ ಬೇಡ ಆಗ್ಯಾರ, ಬರೇ ಆಡಳಿತ ಪಕ್ಷ ಒಂದೇ ಬೇಕತ್ತಾರ, ಅವ್ರು ಹಿಟ್ಲರ್ ಆಗ್ಬೇಕತ್ತಾರ ಲಘು. ಹಂಗೆ ಈ ದೇಶದ ಪ್ರಜಾಪ್ರಭುತ್ವ ನಡಿಬಾರ್ದು. ಯಾಕೆ ನಡಿಬಾರ್ದು ಅಂದ್ರೆ, ಆಳವ್ರಿದ್ರೆ ಕೇಳೋರು ಇರ್ಬೇಕು.
ಈ ಪುಣ್ಯಾತ್ಮರು ಆರಾರು ಸರ್ತಿ ಆರಿಸ್ ಬಂದಾರೆ, ನಮಗೇನು ನೋವಿಲ್ಲ, ಇನ್ನೊಂದು ಹತ್ತು ಸರ್ತಿ ನೀವು ಆರಿಸ್ ಕಳಿಸ್ರಿ. ಆದ್ರೆ ಅವ್ರು ಮಾಡಿದ್ದೇನು, ನೀವು ಏನ್ ಮಾಡ್ತಾರಂತ ನಿರೀಕ್ಷೆ ಇಟ್ಟಿರಿ, ಅದನ್ನ ನಾವು ಕೇಳಬೇಕಾಗಿದೆ. ನಾನು ನೋಡ್ತೀನಿ, ಕರ್ನಾಟಕದ ಇಪ್ಪತ್ತೆಂಟು ಲೋಕಸಭಾ ಸದಸ್ಯರು, ಅದರಲ್ಲಿ ಇಪ್ಪತ್ತೈದು ಜನ ಒಂದೇ ಪಕ್ಷದವರಿದ್ರು. ಅವರು ಐದು ವರ್ಷ ಲೋಕಸಭೆಯಲ್ಲಿ ಕೂತರು. ಅವ್ರು ಕರ್ನಾಟಕದ ನೆಲದ ಬಗ್ಗೆ ಚಿಂತೆ ಮಾಡಲಿಲ್ಲ, ಜಲದ ಬಗ್ಗೆ ಚಿಂತೆ ಮಾಡಲಿಲ್ಲ, ಬರಗಾಲ ಬಿದ್ರೆ ಚಿಂತೆ ಮಾಡಲಿಲ್ಲ. ಬರಗಾಲ ಅಂತರೂ ಮೂರು ವರ್ಷಕ್ಕೆ ನಾಲ್ಕು ವರ್ಷಕ್ಕೆ ಒಂದ್ಸರ್ತಿ ಕಟ್ಟಿಟ್ ಬುತ್ತಿ. ಆದ್ರೆ ಇಂಥ ಬರಗಾಲದಲ್ಲಿ ಕೂಡ ನಾವೇನ್ ಸಲ್ ಸಾಲ ಮನ್ನಾ ಮಾಡ್ರಿ ಅಂತ ಕೇಳಿಲ್ಲ. ನಮ್ ರೈತರಿಗೆ ಬರಗಾಲದ ಪರಿಹಾರ ಕೊಡ್ರಿ ಅಂತ ಹೇಳಿ ನಾಲ್ಕು ಸಾರ್ತಿ ನಮ್ಮ ರಾಜ್ಯ ಸಚಿವ ಸಂಪುಟದ ಸದಸ್ಯರು ಹೋದ್ರು, ಮುಖ್ಯಮಂತ್ರಿ ಹೋದ್ರು, ಪುಣ್ಯಾತ್ಮಗಳು ಪರಿಹಾರ ಕೊಡ್ಲಿಲ್ಲ. ಕೊಡದೆ ಇರ್ತಕ್ಕಂಥ ಪಕ್ಷದಲ್ಲಿ ನಾವು ಕೋರ್ಟಿಗೆ ಹೋದ್ವಿ. ನಾವು ಒಬ್ಲೇ ಹೋಗ್ಲಿಲ್ಲ, ಅನೇಕ ರಾಜ್ಯಗಳು ಕೂಡ ಇವತ್ತು ಕೋರ್ಟಿಗೆ ಹೋಗಿದಾವ. ಅದರಲ್ಲಿ ಮೊದಲು ಹೋದವ್ರು ಕರ್ನಾಟಕದವರು. ಈಗ ತಾನೇ ಅಶೋಕ್ ಮನಗೂಳಿ ಅವ್ರು ಹೇಳಿದ್ರು, ಸುಪ್ರೀಂ ಕೋರ್ಟ್ನಲ್ಲಿ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಕರ್ನಾಟಕಕ್ಕೆ ಬರಗಾಲದ ಪರಿಹಾರ ಕೊಡ್ಬೇಕಂತಕ್ಕಂಥ ನಿರ್ಣಯ ಆಗಿದೆ. ಅಂದ್ರೆ ಈ ದೇಶದಲ್ಲಿ ನಾ ಪ್ರಜಾತಂತ್ರ ವ್ಯವಸ್ಥೆ ಜೀವಂತಿದೆ ಅಂತ ನಾನು ಹೇಳಬೇಕಾಗಿದೆ. ಮತ್ ಕೋರ್ಟಿಗೆ ಹೋಗಾದ್ರೂ ನಾವು ತಗೊಂಡ್ವಲ್ಲ ಇವತ್ತು. ಇವ್ರು ಬಿಜೆಪಿಯವ್ರನ್ನ ಕೈ ಮುಗಿದು ಕೇಳಿದ್ರು ನಿಮಗ್ ಬರಗಾಲದ ಪರಿಹಾರ ಕೊಡ್ಲಿಲ್ಲ. ಆದ್ರೆ ಕೊನೆ ಪಕ್ಷನ ಒಂದ್ ಎರಡ್ ಸಾವಿರ ಆದ್ರೂ ಕೊಟ್ಟಿವೋ ಇಲ್ಲೋ? ಕೊಟ್ಟಿವೋ ಇಲ್ಲೋ? ನಿಮಗೆ ಇನ್ನೂ ಒಂದ್ ಹೇಳ್ಬೇಕಾಗ್ತದೆ, ನಮ್ಮಲ್ಲಿ ಸುಭಿಕ್ಷೆಯಿಂದ ಹಣ ಇದ್ರೆ ಸಾಲ ಕೂಡ ನಾವು ಮನ್ನಾ ಮಾಡ್ತಿದ್ವಿ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಹೇಳ್ಬೇಕಾಗ್ತದೆ. ಐದು ಗ್ಯಾರಂಟಿ ಕೊಟ್ಟಿರೋದ್ರಿಂದ ಸಾಲ ಮನ್ನಾ ಮಾಡ್ಲಿಕ್ಕೆ ಆಗ್ಲಿಲ್ಲ. ಆದ್ರೆ ಕೇಂದ್ರ ಸರ್ಕಾರ ನಾಲ್ಕು ಲಕ್ಷ ಮೂವತ್ ಸಾವಿರ ಕೋಟಿ ಒಯ್ತದ ನಮ್ಮಿಂದ. ಎಷ್ಟು ಎಷ್ಟು ಎಣಸ್ತೀರೇನೆ ಎಂದರೆ ನಾಲ್ಕು ಲಕ್ಷ ಮೂವತ್ ಸಾವಿರ ಕೋಟಿ ಒಯ್ದಾಗ ಒಂದು ಮೂವತ್ತೇಳು ಸಾವಿರ ಕೋಟಿ ಕೊಡ್ರತ್ತಿ ಪುಣ್ಯಾತ್ಮಗಳಿಗೆ ಜೋಳಿಗೆ ಹಾಕಿದ್ರೆ ಇವ್ರು ನೀವು ತಡ ಮಾಡಿ ಭಿಕ್ಷಾ ಬೇಡಿರಂತ ಹೇಳ್ತಾರೆ ನಮಗ್. ಅಂದ್ರೆ ತಡ ಮಾಡಿ ನೀವು ಅರ್ಜಿ ಕೊಟ್ಟಿರ ಅಂತ ಹೇಳಿದ್ರು. ಅದು ಯಾರು ಹೇಳ್ದವ್ರು ಅಂದ್ರೆ ನಮ್ಮ ಕರ್ನಾಟಕದ ಆರ್ಥಿಕ ಸಚಿವೆ ನಿರ್ಮಲಾ ಸೀತಾರಾಮನ್. ಆ ಹೆಣ್ಮಗಳಿಗೆ ಹೆಣ್ತನ ಇದೋ ಇಲ್ಲೋ ನನಗಂತೂ ನೋವು ಅನ್ನಿಸ್ತದೆ ಇವತ್ತು ಹೇಳ್ಬೇಕಾದ್ರೆ.
ಏನ್ ಹೇಳ್ತಾರೆ, ಬರಗಾಲದ ಪರಿಹಾರ ಕೇಳಲಿಕ್ಕೆ ಹೋದಾಗೆ ನೀವು ಐವತ್ತೆರಡು ಸಾವಿರ ಕೋಟಿ ಅಲ್ಲಿ ಕೂತಾರಲ್ಲ ಹೆಣ್ಮಕ್ಳಿಗೆ ಕೊಟ್ಟಿರಿ, ಅದಕ್ಕೆ ನಿಮಗ್ ದಿವಾಳಿತನ ಬಂದದ ಅಂತ ಹೇಳಿದ್ರು. ಬಂದದನ್ನ ನಾ ನಿಮ್ಗೆ ಕೇಳ್ತೀನಿ. ಇದೇ ಕುಮಾರಸ್ವಾಮಿ ಹೇಳಿದ್ರು, ಎರಡ್ ಸಾವಿರ ರೂಪಾಯಿ ಹೆಣ್ಮಕ್ಳಿಗೆ ಕೊಟ್ರೆ ಅವ್ರ ದಾರಿ ತಪ್ತಾರತ್ತೆ. ನಿಮ್ಮ ಮಗಗೆ ಇಪ್ಪತ್ತು ಲಕ್ಷ ಕೋಟಿ ಕೊಟ್ರು ಸತ್ ದಾರಿ ತಪ್ಪಿಲ್ಲ, ಇನ್ನು ಇವ್ರು ಎರಡ್ ಸಾವಿರ ರೂಪಾಯಿದಾಗ ಏನ್ ತಪ್ತಾರ ನೀವ್ ಹೇಳ್ರಿ ನೋಡ. ಕೊಟ್ ತಪ್ತಾರ ಹೆಣ್ಮಕ್ಳು? ನೀವು ಹೂ ಅಂತೀರೇನಮ್ಮ? ಎರಡ್ ಸಾವಿರ ರೂಪಾಯಿದಿಂದ ನಿಮ್ ಮನಿ ನಡೀತದ ಇಲ್ಲೋ? ಇಂದಿರಾ ಗಾಂಧಿ ನೂರು ರೂಪಾಯಿ ಕೊಟ್ರೆ ಇನ್ನ ತನ ನೆನಪಿಟ್ಟಾರ ಈ ತಾಯಂದ್ರು, ಹೌದೋ ಇಲ್ಲೋ? ಏನು ಈ ರೀತಿ ನಮ್ಮ ಕರ್ನಾಟಕದ ಸಚಿವರಾಗಿರ್ತಕ್ಕಂಥ ನಿರ್ಮಲಾ ಸೀತಾರಾಮನ್ ಅವ್ರು ಹಿಂಗ್ ಹೇಳ್ತಾರಂದ್ರೆ ಎಷ್ಟು ನೋವಿನ ಸಂಗತಿ ಇರಬೇಕು. ನಾಲ್ಕು ಲಕ್ಷ ಮೂವತ್ ಸಾವಿರ ಕೋಟಿ ಕೊಡುದ್ರ ಜೊತೆಗೆ ಇಡೀ ದೇಶದೊಳಗೆ ದೇಶಕ್ಕೆ ಅತಿ ಹೆಚ್ಚಿನ ಟ್ಯಾಕ್ಸ್ ಕೊಡ್ತಕ್ಕಂಥ ಎರಡನೇ ರಾಜ್ಯ ಯಾವ್ದಾದ್ರೂ ಇದ್ರೆ ಅದು ಕರ್ನಾಟಕ ಅಂತೇಳಿ ಬಹಳ ಹೆಮ್ಮೆಯಿಂದ ನಾವು ಹೇಳ್ಕೊಳ್ತೀವಿ. ಮೊದಲನೇದವ್ರು ಮಹಾರಾಷ್ಟ್ರದವರು, ಅವ್ರ ನಂತರ ನಾವು ಕರ್ನಾಟಕದವರು. ಇಷ್ಟು ಟ್ಯಾಕ್ಸ್ ಕೊಟ್ಟ ಮೇಲೂ ನಮಗೊಂದು ನ್ಯಾಯ ಕೊಡೋದಿಲ್ಲ ಅಂದ್ರೆ ನನಗ್ ನೋವು ಅನ್ನಿಸ್ತದೆ. ಇವತ್ತು ಆಶ್ಚರ್ಯದ ಸಂಗತಿ, ಇದು ಲೋಕಸಭೆ ಚುನಾವಣೆ, ಎಂ ಎಲ್ ಎ ಚುನಾವಣೆ ಅಲ್ಲ. ಹದಿನೈದು ವರ್ಷದಿಂದ ಈಗ ಹತ್ತು ವರ್ಷ ಆಯ್ತು, ಇನ್ನು ಐದು ವರ್ಷ ಬೇಡ್ತಾ ಇದ್ದಾರೆ. ಈ ಐದು ವರ್ಷ ಮುಗಿದ್ಮೇಲೆ ಮೋದಿ ಮತ್ತೇನ್ ಹೇಳ್ತಾರೆ ಗೊತ್ತದನ್, ಎರಡ್ ಸಾವಿರ ನಲವತ್ತೇಳರ ತನ ನಾವೇ ಇರ್ಬೇಕು ಬಿಜೆಪಿ ಅವ್ರ ಅಂತ ಹೇಳಿ. ಏನ್ ಗೂಟ ಹೊಡೆದ್ ಬರ್ದ್ ಕೊಟ್ಟಾರ ರಾಜ್ಯದ ಜನ, ದೇಶದ ಜನ? ನೀವ್ ವಿಚಾರ ಮಾಡ್ಬೇಕು. ಮೊದಲು ಎರಡ್ ಸಾವಿರದ ಹದಿನಾಲ್ಕರಿಂದ ಹತ್ತೊಂಬತ್ತರ ತನ ಕೇಳಿ, ಹತ್ತೊಂಬತ್ತರಿಂದ ಇಪ್ಪತ್ಮೂರ ಆಯ್ತು. ಈಗ ಇಪ್ಪತ್ಮೂರ ಆದ್ಮೇಲೆ ಇಪ್ಪತ್ತೆಂಟು ಅಂತಾರೆ, ಮುಂದೆ ಎರಡ್ ಸಾವಿರ ನಲವತ್ತೇಳು ಅಂತ. ನಾವು ಕೊಟ್ರೆ ಏನಾರ ಸಹಾಯ ಆಗ್ತಿದ್ರೆ, ಸಹಕಾರ ಆಗ್ತಿದ್ರೆ ನೀವು ಕೊಡ್ರಿ. ಒಂದು ರಾಜ್ಯದ ಬರಿಗಾಲದ ಪರಿಹಾರ ಕೊಡ್ರಿ ಅಂದ್ರೆ ಕೊಡಕ್ ಆಗೋದಿಲ್ಲ. ಇನ್ ರೈತರ ಸಾಲ ನೀವೇನ್ ಮನ್ನಾ ಮಾಡ್ತೀರಿ? ಯಾರಿಗೆ ನೀವು ಸತತವಾಗಿ ಹತ್ತು ವರ್ಷ ಬೈದ್ರಿ ಯು ಪಿ ಎ ಸರ್ಕಾರ ಇದ್ದಾಗ ಮನಮೋಹನ್ ಸಿಂಗ್ ಅವ್ರಿಗೆ, ಅಂತ ಮೌನಿ ಬಾಬಾ ಅಂತ ನೀವು ಹೆಸರಿಟ್ರಿ. ಆ ಮೌನಿ ಬಾಬಾನೇ ಇವತ್ತು ದೇಶಕ್ಕೆ ಒಳ್ಳೇದ್ ಮಾಡೋದ. ಎಪ್ಪತ್ತೆರಡು ಸಾವಿರ ಕೋಟಿ ರೈತರ ಸಾಲ ಮನ್ನಾ ಮಾಡಿರ್ತಕ್ಕಂಥ ಪ್ರಧಾನ ಮಂತ್ರಿ ಯಾವ್ದಾದ್ರು ಇದ್ರೆ ಅದು ಡಾಕ್ಟರ್ ಮನಮೋಹನ್ ಸಿಂಗ್ ಅಂತೇಳಿ ಬಹಳ ಹೆಮ್ಮೆ ಅಂತ ನಾವ್ ಹೇಳ್ಕೋಬೇಕು. ನೀವು ಮೋದಿ ಅವ್ರ ಚಪ್ಪನ್ ನಿನ್ ಛಾತಿ ನೋಡಿ ಏನ್ ಮಾಡೋದು, ರೊಕ್ಕನೇ ಹೊಂಡಂಗಿಲ್ಲ ಅದ್ರ ಹೊಂಟವನ್.
ಇವತ್ತು ಬರೇ ಇಂಥ ಸುಳ್ಳು ಹೇಳಿ ಹತ್ತು ವರ್ಷ ಕಳೆದ್ರು. ಅದ್ರಾಗ ನಮ್ಮ ಭಾಗದಾಗ ಏನ್ ಬಾಗಲಕೋಟದವ್ರು ಬಿಜಾಪುರದವ್ರು ಇದಾರಲ್ಲ, ಇವರಿಬ್ರು ಅಂತರೂ ಖುದಾ ಮೆಹರ್ಬಾನ್ ತು ಗದಾ ಪೈಲ್ವಾನ್ ಅಂತ ಅವ್ರು ಇವರಿಬ್ರು. ನಮ್ ಜಿಗಜಿಣಗಿ ಸಾಹೇಬ್ರು ಹೇಳ್ತಿರ್ತಾರ, ಎಲ್ಲಾರ ಹಣೆ ಬಾರ್ ಇಲ್ಲಿ ಬರೆದ್ರೆ ನನ್ನ ಹಣೆ ಬಾರ್ ಹಿಂದೆ ಬರದ ಅಂತ ಹೇಳ್ತಾರ ಅವ್ರು. ಹೌದಾ ಇಲ್ಲ? ನಿಮಗ್ ಹೇಳಿಲ್ಲ ಅವ್ರು, ನಮಗ್ ಹೇಳ್ಯಾರ. ಹೇಳ್ಯಾರ ನಿಮಗೂ. ಅದು ಹಿಂಗೆಲ್ಲ ಹೆಣ್ಮಕ್ಳು ಮುಂದೆ ಹೇಳ್ಬಾರ್ದು, ಎಲ್ಲಿ ಬರ್ದದತ್ತವ ಹೇಳ್ಯಾರ ಅನ್ನೋದು. ಅದು ಇವತ್ತು ಅವ್ರ ಹಣೆ ಬಾರ ಚಲೋ ಇರ್ಬೋದು, ಆದ್ರೆ ನಮ್ಮ ಹಣೆ ಬಾರ ಅಂತ ಹದಗೆಟ್ಟು ಹೋಗ್ಯದ ಇವತ್ತು. ಇವ್ರನ್ನ ಮಾಡಬಾರ್ದು ಮಾಡಿ ಇವತ್ತು ಒಂದು ದಿವಸ ನಮ್ಮ ಬರಗಾಲದ ಬಗ್ಗೆ ಮಾತಾಡೋದಿಲ್ಲ, ನಮ್ಮ ನೀರಿನ ಬಗ್ಗೆ ಮಾತಾಡೋದಿಲ್ಲ, ನಮ್ಮ ನೆಲದ ಬಗ್ಗೆ ಮಾತಾಡೋದಿಲ್ಲ. ಇವತ್ತು ನಿಮ್ಗೆ ಗೊತ್ತಿದೆ, ಬರೇ ಈಗ ತಾನೇ ಎಂ ಬಿ ಪಾಟೀಲ್ ಹೇಳಿದ್ರು, ಒಂದು ಗೆಜೆಟ್ ನೋಟಿಫಿಕೇಶನ್ ಆದ್ರೆ ಇಡೀ ಬಾಗಲಕೋಟೆ ಬಿಜಾಪುರ ಬಂಜರು ಭೂಮಿ ಹೋಗಿ ಬಂಗಾರದ ಕಡ್ಡಿ ಆಗ್ತದಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾವು ಹೇಳ್ಬೇಕಾಗ್ತದೆ. ಅಂತ ಒಂದು ಸುವರ್ಣ ಅವಕಾಶ ನಿಮ್ ಕಣ್ಣೆದುರಿಗಿದ್ರೆ ಒಂದು ದಿವಸ ಧ್ವನಿ ಎತ್ತಿ ಲೋಕಸಭೆಯಲ್ಲಿ ಈ ಇಬ್ರು ಮಾತನಾಡ್ಲಿಲ್ಲ, ಗದ್ದಿಗೌಡರು ಜಿಗಜಿಣಗಿ ಸಾಹೇಬ್ರು. ನನಗ್ ನೋವಿಲ್ಲ ಅವ್ರು ಮಾತನಾಡ್ಲಿಲ್ಲ ಅಂದ್ರೆ. ಆದ್ರೆ ಅವ್ರಿಗೆ ಒಂದು ತಪ್ಪು ತಿಳುವಳಿಕೆ ಅದ, ನಮ್ ಗೋಳಗು ಮುಟ್ಕಿದ್ದಟ್ಟು ಬುದ್ಧಿನೂ ಅವ್ರಿಗಿಲ್ಲ. ಇದು ಒಂದ್ ಸರ್ತಿ ಓದಿದ್ರೆ ಐದ್ ಸರ್ತಿ ಒಯ್ಯತ್ತದ ಮಗಂದು. ಇವ್ರು ಐವತ್ ಸರ್ತಿ ಕಿಂಗ ಕಿಂಗಾರಿ ಓದಿದ್ರು ಇವ್ರೇನದ್ ಕಣ್ ತೆರೆಯಂಗಿಲ್ಲ. ಇದು ಆಗ್ಬಾರ್ದು, ಇದನ್ನ ಮಾಡಬಾರ್ದು ಅಂತಂದ್ರೆ ನೀವು ಬದಲಾವಣೆ ಗಾಳಿಯನ್ನ ಬೀಸಿಸ್ಬೇಕು. ಇವತ್ತು ಬಹಳ ಸಂತೋಷದಿಂದ ಒಂದ್ ಮಾತು ಹೇಳ್ಬೇಕಾದ್ರೆ, ನಾನ್ ದೇಶದಲ್ಲಿ ಏನಾಗ್ತದೆ ಅದ್ರ ಬಗ್ಗೆ ಹೇಳಕ್ ಹೋಗುದಿಲ್ಲ. ಕರ್ನಾಟಕದಲ್ಲಿ ಇಪ್ಪತ್ತೆಂಟರಲ್ಲಿ ಈ ಸರ್ತಿ ಕಾಂಗ್ರೆಸ್ ಪಕ್ಷ ಇಪ್ಪತ್ತು ಸೀಟ್ ಗೆದ್ದು ತೋರಿಸ್ತದೆ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಹೇಳ್ಬೇಕಾಗ್ತದೆ. ಅಂತ ವಾತಾವರಣ ಇವತ್ತು ಇಡೀ ರಾಜ್ಯದಲ್ಲಿ ಬೀಸ್ತಾ ಇದೆ. ನಮ್ಮ ಉತ್ತರ ಕರ್ನಾಟಕದಲ್ಲಿ ವಿಶೇಷವಾಗಿ ಹನ್ನೆರಡು ಸೀಟ್ನಲ್ಲಿ ನಾವು ಬಹುತೇಕ ಹನ್ನೆರಡು ಸೀಟ್ ಗೆಲ್ತಕ್ಕಂಥ ವಾತಾವರಣ ಇದೆ. ನಾವು ಇದನ್ನ ವಿಚಾರ ಮಾಡ್ಬೇಕು. ನಿಮ್ಮೆಲ್ಲರ ಆಶೀರ್ವಾದ ಕೇಳಲಿಕ್ಕೆ ನಾವು ಬಂದಿದ್ದೀವಿ. ನಮ್ಮಲ್ಲಿ ಒಗ್ಗಟ್ಟಿರ್ಲಿಲ್ಲ ಅಂದ್ರೆ ನಾವೆಲ್ಲರೂ ಇಷ್ಟು ಜನ ಕೂಡಿ ಬರ್ತಿರ್ಲಿಲ್ಲ. ನಾವ್ ಇವತ್ತು ಯಾಕೆ ಕೂಡಿ ಬಂದೀವಿ ಅಂದ್ರೆ ನಿಮ್ಗೆ ಆಶ್ಚರ್ಯ ಅನ್ನಿಸ್ತದೆ. ಇಲ್ಲಿ ಒಬ್ರು ಸ್ಟಾರ್ ಪ್ರಚಾರಕ್ಕಿದ್ದಾರೆ ಬಿಜಾಪುರ್ನಾಗ. ಅವ್ರ ಬಗ್ಗೆ ನಾನು ಬಹಳ ಹೇಳ್ಬಾರ್ದಂತ ಬಿಟ್ಟಿದ್ದೆ. ಅವ್ರಿಗೆ ಇವತ್ತೊಂದು ಹೇಳ ಹೇಳೇನ ಅವನ ಬಗ್ಗೆ ಏನ್ ಬ್ಯಾಡ ಹೇಳ್ಬೇಕಂತ ನನಗೂ ಆಸೆ ಇದೆ. ಏಳನೇ ತಾರೀಕು ಆದ್ಮೇಲೆ ಹೇಳ್ಬೇಕು ಅನ್ನೋದದ. ಇರ್ಲಿ, ಅವ್ರು ಇತ್ತೀಚೆಗೆ ಏನಾಗ್ಯದ ಅಂದ್ರೆ ದೀಪ ಹಾರಾಕ್ ಭಾಳ ಜೋರು ಉರಿತದಲ್ಲ, ಹಂಗ್ ನಡೆದದ ಈ ಕಥೆದು. ನನಗನ್ನಿಸ್ತದ ಅವ್ರ ಮಾತ್ ನೋಡೋಣ, ಮಂಗ್ಯಾಗ ದಾರು ಕುಡಿಸಿದ್ರೆ ಹೆಂಗ್ ಮೈತದಲ್ಲ ಅದು ಹಂಗೆ ಬೈತದ ಅಂತ ಅನಸ್ತದ ನನಗೆ. ಇಷ್ಟು ಚೆನ್ನಾಗಿ ಬಯಸಿಸ್ತಾರ. ಆಜು ಬಾಜು ಇಬ್ರು ನಿಂತಿರ್ತಾರ, ಒಬ್ಬ ಮಾಜಿ ಮುಖ್ಯಮಂತ್ರಿ ಇರ್ತಾನೆ, ಇನ್ನೊಬ್ಬ ಹಿರಿಯ ಸಂಸದರು ಇರ್ತಾರೆ. ಅವ್ರಿಗೆ ವೇದಿಕೆ ಮೇಲೆ ಬಂದ ಮೇಲೆ ಏನಾಗ್ತದೋ ಗೊತ್ತಿಲ್ಲ. ಆ ದಾರು ಕುಡ್ದವನು ಇಟ್ಟು ಕೆಟ್ಟ ಬಯಂಗಿಲ್ಲ, ಶಾಪೇಟಿ ಗಟ್ರಕ್ಕಿಂತಲೂ ಹತ್ತತ್ ಬೈತಾರೆ ಇವ್ರು. ಏನು ಕೆಲವು ಜನ ಕೇಕಿ ಹಾಕ್ತಾರೆ, ಇನ್ನೇನ್ ಮಾಡ್ಬೇಕು ನಮಗೂ ಅನ್ನಿಸ್ತದೆ. ನಾ ಅವ್ರಿಗೆ ಅದಕ್ಕೆ ಹೇಳ್ದೆ, ಗಂಡ್ಸಿದ್ರೆ ಹೇಳಪ್ಪ, ನೀನು ಪಕ್ಷೇತರ ನಿಂದ್ರು ನಾನು ನಿಂದಿರ್ತೀನಿ, ನೀ ನನಕ್ಕಿಂತಲೂ ಒಂದು ಓಟ್ ಹೆಚ್ಚಿಗೆ ತಗೊಂಡೆ ಅಂದ್ರೆ ನಾ ರಾಜಕೀಯ ಬಿಡ್ತೀನಿ ಅಂತ ಹೇಳಿ. ಆದ್ರೆ ಅವನಲ್ಲಿ ನಿಂದ್ರು ಶಕ್ತಿನೂ ಇಲ್ಲ, ನಿಂದಿರ್ತೀನಿ ಅಂತ ಹೇಳ್ಯಾನ. ಇನ್ನ ಮುಂದೆ ಇನ್ನ ಮುಂದದ ಅದು. ಹೀಗೆ ಬಾರಪ್ಪ, ನಾ ಮುಂದೆ ಹೋಗುದು ಬೇಡ, ನಾನು ಉಳಿತೀನೋ ನೀವು ಉಳಿತಿ ಗೊತ್ತಿಲ್ಲ, ಇದು ಮುಗಿದ ಮೇಲೆ ನಿಂದು ನಂದು ಒಂದು ಆಗ್ಲಿ ಅಂತ ಹೇಳಿ ಕೂಡ ನಾನು ಹೇಳ್ಬೇಕಾಗ್ಯದ ಅವನಿಗೆ. ಅಂಥವ್ರ ಕಡೆ ಹೇಳ್ಸಿ ಹೇಳ್ಸಿ ಇವತ್ತು ಈ ಜಿಲ್ಲೆ ಮರ್ಯಾದೆ ತೆಗಿತಾ ಇದ್ದಾರೆ. ಇವತ್ತು ನನಗೊಂದು ನೋವು ಅನಿಸ್ತದೆ, ಇವ್ರ ಬಾಯಿಗೇನು ಸ್ವಲ್ಪ ಇತಿಮಿತಿ ಇದೆಯೋ ಇಲ್ಲೋ ಗೊತ್ತಿಲ್ಲ. ಬರೇ ನಮ್ ಸುರ್ಜೇವಾಲಾ ಅವರು ಹೇಮಾ ಮಾಲಿನಿ ಬಗ್ಗೆ ಸ್ವಲ್ಪ ಏನೋ ಅಂದಿರ್ಬೇಕು ಅಂದಿಲ್ಲೋ ಗೊತ್ತಿಲ್ಲ. ಇಲೆಕ್ಷನ್ ಕಮಿಷನ್ದವರು ಕೋರ್ಟ್ನವ್ರು ಎರಡು ದಿವಸ ಅವ್ರ ಬಾಯಿಗೆ ಪ್ರಚಾರಕ್ಕೆ ಬೀಗ ಹಾಕಿದ್ರು. ಈ ಪುಣ್ಯಾತ್ಮ ಏನ್ ಮಾತಾಡ್ತಾನೆ, ಮೆಟ್ ಅಂತ ಹೇಳ್ತಾರೆ ಇಲೆಕ್ಷನ್ ಬಾಯಲ್ಲಿ. ಇವು ಮೆಟ್ ಅಂತಕ್ಕಂಥ ಶಬ್ದ ನನಗನ್ನಿಸ್ತದೆ ಈ ಎಪ್ಪತ್ತೈದು ವರ್ಷದೊಳಗೆ ಯಾವ್ದಾರ ರಾಜಕಾರಣಿ ಉಪಯೋಗ ಮಾಡಿದ್ರೆ ಅದು ಇವನೇ ಒಬ್ಬ ಮತ್ತಾರಿಲ್ಲ ಅಂತ ನಾನು ಹೇಳ್ಬೇಕಾಗ್ತದೆ. ಇಂಥ ಮಾತು ಅದನ್ನು ಮತ್ ನನ್ ಮೇಲೆ ಅಪಾದನೆ ಮಾಡ್ತಾರೆ, ಇಂಥ ಶುಗರ್ ಫ್ಯಾಕ್ಟ್ರಿ ಅಂತ ಶುಗರ್ ಫ್ಯಾಕ್ಟ್ರಿ. ಪುಣ್ಯಾತ್ಮ ಎಪ್ಪತ್ನಾಲ್ಕು ಶುಗರ್ ಫ್ಯಾಕ್ಟ್ರಿ ಈ ಸರ್ತಿ ನುರ್ಸಿದಾವೆ. ಒಂದೇ ಕಾರ್ಖಾನೆಯ ಒಂದು ಪೈಸಾ ತಿಂದಿನಂದ್ರೆ ಇವತ್ತೇ ನಾ ರಾಜಕೀಯದಿಂದ ನಿವೃತ್ತಿ ಹೊಂತೀನಿ, ಇಲ್ಲಾಂದ್ರೆ ನೀ ಗಂಡ್ಸಿದ್ರೆ ಸಾಬೀತ್ ಮಾಡು, ನೀ ನಿವೃತ್ತಿ ಹೊಂತೀನಿ. ಇಂಥ ಮಾತು ಹೇಳಿ ಹೇಳಿ ಪ್ರಚಾರ ಪ್ರಿಯರಾಗ್ತಾ ಇದ್ದಾರೆ ಇವರು. ಅದಕ್ಕೆ ನೀವೆಲ್ಲ ಇಂಥವ್ರಿಗೆ ಈ ಜಿಲ್ಲೆ ಎಂದೂ ಆಸ್ಪತ್ ಕೊಟ್ಟಿಲ್ಲ. ಇಲ್ಲಿ ಎಷ್ಟೇ ಲೋಕಸಭಾ ಸಂಸದರಾಗಿ ಹೋದ್ರೆ ಇಂಥ ಮಾತುಗಳನ್ನು ಮಾತನಾಡಿಲ್ಲ, ಶಾಸಕರಾದವರು ಮಾತನಾಡಿಲ್ಲ. ನನಗನ್ನಿಸ್ತದೆ ಬಾಬು ರೆಡ್ಡಿ ತುಂಗಳವ್ರು ಇವನ್ಕಿನ ಬಹಳ ಚೆನ್ನಾಗಿ ಮಾತಾಡ್ತಿದ್ರು. ಇವತ್ತು ಅವ್ರಕ್ಕಿಂತಲೂ ಹೊಲಸು ಮಾತಾಡೋರು ಯಾರೂ ಇರ್ಲಿಲ್ಲ. ಆದ್ರೆ ಇಂಥವ್ರು ಈ ರೀತಿ ಮಾತನಾಡಿ ಮಾತನಾಡಿ ಇವತ್ತು ಈ ಜಿಲ್ಲೆ ಮರ್ಯಾದೆ ತೆಗಿತಾ ಇದ್ದಾರೆ. ನೀವು ತಿಳ್ಕೊಳ್ಬೇಕು. ನಾನು ನಿಮ್ಮಲ್ಲಿ ಯಾಕೆ ಇವತ್ತು ಇಲ್ಲಿ ಕರೆದಿದ್ದೀವಿ ನಾವೆಲ್ಲರೂ ಒಕ್ಕಟ್ಟಾಗಿ ಅಂದ್ರೆ, ಎಂಟು ಕ್ಷೇತ್ರದಲ್ಲಿ ಈ ಎಂಟು ಕ್ಷೇತ್ರದಲ್ಲಿ ನೀವು ಆರು ಕ್ಷೇತ್ರ ನಮ್ಗೆ ಗೆಲ್ಸಿದಿರಿ, ಎರಡು ನಮ್ಮ ತಪ್ ಕೈ ತಪ್ಪು ಹೋಗಿದಾವೆ. ನನಗನ್ನಿಸ್ತದೆ ಈಗ ಆರು ಗೆಲ್ಸಿದ್ರಿ, ಇನ್ಮೇಲೆ ಒಂದ್ ಗೆಲ್ಲಿಸ್ಲಿಕ್ಕೆ ನಿಮ್ಗೇನು ನೋವು ಆಗ್ತದ ಅಂತ ನಾನು ಕೇಳ್ಬೇಕಾಗ್ಯದ. ಈ ಒಂದ್ ಗೆಲ್ಸಿದ್ರೆ ನಾವು ರಾಜು ಆಲ್ಗೌರನ್ನ ನಿಮ್ಮ ಐದು ವರ್ಷ ಜೀತದ ಆಳಕ್ಕಿಂತ ಅತತ್ವವಾಗಿ ನಾವು ಕೆಲಸ ಮಾಡಿಸ್ತೀವಿ ಅಂತಕ್ಕಂಥ ಮಾತು ಹೇಳಲಿಕ್ಕೆ ನಾವು ಬಂದಿದ್ದೀವಿ. ಈ ಜಿಲ್ಲೆ ರೈಲ್ವೆ ಸಮಸ್ಯೆ ಇದೆ, ಈ ಜಿಲ್ಲೆಯ ವಿಮಾನ ನಿಲ್ದಾಣಗಳ ಸಮಸ್ಯೆ ಇದೆ, ಈ ಜಿಲ್ಲೆ ನೀರಾವರಿ ಸಮಸ್ಯೆ ಇದೆ, ಸೀಮೆ ಸಮಸ್ಯೆ ಇದೆ, ಇವಕ್ಕೆಲ್ಲದಕ್ಕೂ ಪರಿಹಾರ ಬೇಕು. ಆದ್ರೆ ದುರ್ದೈವಶ ಇವ್ರು ಆರಿಸಿ ಹೋಗ್ತಾರೆ, ಐದು ವರ್ಷ ಸುಮ್ನೆ ಕೂತ್ ಬರ್ತಾರೆ. ಹೋಗ್ಲಿ ಕೂತ್ ಬಂದ್ರ ಬರೋಲ್ರಕ್ಕೆ ವೋಟ್ ಕೇಳಾಗಾದ್ರೂ ಅಟ್ಲೀಸ್ಟ್ ನಾವ್ ಇಂಥದ್ ಮಾಡಿ ಅದಕ್ಕೆ ವೋಟ್ ಕೊಡ್ರಿ ಅಂತ ಹೇಳ್ತಾರೆ. ಇವ್ರು ಮೋದಿ ಮೋದಿ ನೋಡ್ರಿ ನಮಗ್ ವೋಟ್ ಹಾಕತ್ತಾರ. ಯಾಕ ಮೋದಿದೇ ಚಂದ ಅದ, ನಿಮ್ದು ಚಂದ ಇಲ್ಲ ಮಾರಿ. ಇವ್ರ ಹೆಸರು ತಗೊಂಡ್ರೆ ಕರೆಂಟ್ ಹೋಗ್ತದ, ಮಳಿಗಾಳಿನೂ ಬರ್ತದ. ನನಗೆ ಏನ್ ಹತ್ತು ವರ್ಷ ಇವ್ರು ಮಾತು ಹೇಳಿದ್ರು ನಿಮಗ್ ಗೊತ್ತದ. ಮೊದಲು ಗುಜರಾತ್ ಮಾಡಲ್ ತಗೊಂಬಂದ್ರಿ ಇವ್ರು ಮೋದಿ ಅವರು. ಈಗ ಎಲ್ಲಾರು ಹತ್ತು ವರ್ಷನಾಗ ಗುಜರಾತ್ ಮರೆತ್ ಬಿಟ್ಟಾರೆ ಇವ್ರು. ಮೊನ್ನೆ ಪುಲ್ವಾಮಾ ತಗೊಂಬಂದಿದ್ರು, ಈಗ ರಾಮನ್ ತಗೊಂಬಂದಾರ. ನಾವೆಲ್ಲ ರಾಮನ್ ಭಕ್ತರೇ, ನಾವೇನು ಬೇರೆಯವ್ರ ಭಕ್ತರಲ್ಲ. ಆದ್ರೆ ರಾಮನ್ ಹೆಸರು ಹೇಳಿ ನೀವು ಇನ್ನ ಅನ್ನ ಬೇಡಿದ್ರೆ ಒಂದಿಷ್ಟು ಜನ ಹಾಕ್ತಿದ್ರು. ರಾಮನ್ ಹೆಸರು ಹೇಳಿ ಓಟ್ ಯಾಕೆ ಕೇಳ್ತೀರ ಅಂತ ಹೇಳಿ ನಾನು ಬಿಜೆಪಿ ಅವ್ರು ಕೇಳಬೇಕಾಗಿದೆ ಇವತ್ತು. ರಾಮನ್ ಹೆಸರ ಮೇಲೆ ಓಟ್ ಹಾಕ್ಬೇಕಂತೇನಿಲ್ಲ, ನೀವು ಮಾಡಿದ ಸಾಧನೆ ಮೇಲೆ ಓಟ್ ಹಾಕ್ಬೇಕು. ಇವತ್ತೇನ್ ಸಾಧನೆ ಮಾಡಿದ್ರಿ ಇವರು, ನೀವು ವಿಚಾರ ಮಾಡ್ರಿ. ಬಹಳಷ್ಟು ಜನ ಮೋದಿಯವರು ಅನೇಕ ಮಾತುಗಳನ್ನ ಆಡಿದ್ರು. ಬೇಟಿ ಬಚಾವ್ ಬೇಟಿ ಪಡಾವ್ ಅಂದ್ರು. ಯಾವ ಬೇಟಿಗಳಿಗೆ ಇವ್ರು ಸಾಲ ಕಲ್ಸಿದಾರೆ, ಶಾಲೆ ಕಲ್ಸಿದಾರೆ ನೀವ್ ಹೇಳ್ರಿ. ಯಾವ ಬೇಟಿಗಳ ಬಗ್ಗೆ ಇವ್ರಿಗೆ ಚಿಂತನೆ ಇದೆ ಹೇಳ್ರಿ. ಯಾವ ಹೆಣ್ಮಕ್ಳ ಬಗ್ಗೆ ಇವ್ರಿಗೆ ಕಾಳಜಿ ಇದೆ ಹೇಳ್ರಿ. ತ್ರಿಪುರದಾಗ ತಿಂಗಳಗಟ್ಲೆ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಯ್ತು, ಒಂದು ದಿವಸ ಮೋದಿಯವ್ರ ಧ್ವನಿ ಎತ್ತಲಿಲ್ಲ. ಆದ್ರೆ ನಿನ್ನೆ ಮೊನ್ನೆ ಆಕಸ್ಮಿಕ ಯಾವುದೋ ಒಂದು ಘಟನೆ ಆದ್ರೆ ಅದನ್ನೇ ಚುನಾವಣೆ ವಿಷಯ ಮಾಡ್ಕೊಳಿಕ್ ಹೊಂಟಾರ ಇವತ್ತು. ಇಡೀ ಬಿಜೆಪಿ ಅವರು ಇವತ್ತು ರಾಜ್ಯ ತುಂಬಾ ರೋಡ್ ಮೇಲೆ ಇದ್ದಾರೆ. ಪತ್ರಕರ್ತರು ಬರ್ದೇ ಬರೀತಾರೆ ಅವ್ರ ಬಗ್ಗೆ. ಇಂಥ ಘಟನೆಗಳು ಆಕಸ್ಮಿಕವಾಗಿ ಕರ್ನಾಟಕದಲ್ಲಿ ಬಹಳಷ್ಟಾಗಿದಾವ. ಅವಾಗ ಯಾಕೆ ಅವ್ರ ಧ್ವನಿ ಎತ್ತಲಿಲ್ಲ? ದೆಹಲಿಯಲ್ಲಿ ಒಲಿಂಪಿಕ್ ಕ್ರೀಡಾಪಟುಗಳು ನಿಮಗ್ ಗೊತ್ತದೆ, ಮೂರ್ ತಿಂಗಳ ಮೋದಿ ಮನಿ ಮುಂದ್ ಕೂತ್ರೆ ಅವರು ಒಬ್ಬ ಎಂ ಪಿ ಅಭ್ಯರ್ಥಿ ಇವತ್ತು ಅವ ರೇಪ್ ಮಾಡಿದಾನಂತ ಹೇಳಿ ಧ್ವನಿ ಎತ್ತಿದ್ರೆ ಒಂದು ದಿವಸ ಮೋದಿ ಅವರು ಧ್ವನಿ ಎತ್ತಲಿಲ್ಲ. ಇವತ್ತು ಕರ್ನಾಟಕದಲ್ಲಿ ಚುನಾವಣೆ ಬಂದದಂತ ಹೇಳಿ ನೇಹನ್ ಹೆಸರು ತಗೋತಾರೆ ಮೋದಿ ಅವರಂದ್ರೆ ಎಷ್ಟು ಚೀಪ್ ರಾಜಕಾರಣ ಇವ್ರು ಮಾಡ್ತಾ ಇದಾರೆ ಅನ್ನೋದು ನೀವು ವಿಚಾರ ಮಾಡ್ಬೇಕು. ಇದು ಬಹಳ ನೋವಿನ ಸಂಗತಿ. ನಾವೆಲ್ಲ ವಿಷಯಗಳನ್ನ ಚುನಾವಣೆಗೆ ತಂದು ಹೋಲಿಸ್ಬಾರ್ದು. ಇವತ್ತು ಗಂಡಸರಿದ್ರೆ ಬಿಜೆಪಿ ಅಭ್ಯರ್ಥಿಗಳಿಗೆ ನಾನು ಒಂದೇ ಹೇಳ್ತೀನಿ, ನೀವು ಮೋದಿ ಹೆಸರು ಬಿಟ್ಟು ವೋಟ್ ಕೇಳ್ರಿ, ಅವಾಗ ನಿಮ್ ಗಂಡಸ್ತನ ಈ ರಾಜ್ಯದ ಜನರಿಗೆ ಗೊತ್ತಾಗ್ತದ ಅಂತ ಹೇಳ್ಬೇಕಾಯ್ತು.
ಬರೀ ಮಾತು ಎತ್ತಿದ್ರೆ ವಾಜಪೇಯಿ ಅವ್ರ ಹೆಸರು ಹೇಳ್ತಾರೆ, ಮೋದಿ ಅವ್ರ ಹೆಸರು ಹೇಳ್ತಾರೆ, ಮತ್ ನೀವೇ ಅದಕ್ಕೆ ಹುಟ್ಟಿರಿ ಭೂಮಿ ಮೇಲೆ? ಅದನ್ನೊಂದು ಹೇಳ್ಬೇಕಲ್ಲ. ನಾವ್ ಯಾವಾಗ್ಲೂ ನಮ್ಮ ಅಪ್ಪಗೆ ಹುಟ್ಟಿವಿ ಅಂತ ಹೇಳ್ತೀವಿ, ಬೇರೆಯವ್ರ ಹೆಸರು ಹೇಳಂಗಿಲ್ಲ. ಹಿಂಗ ವೋಟ್ ಕೇಳ್ತಕ್ಕಂಥ ಸ್ಥಿತಿ ಬಂದದ ಇವ್ರು ಬಿಜೆಪಿ ಅವ್ರಿಗೆ. ಇದೇ ಬೇಟಿ ಬಚಾವ್ ಬೇಟಿ ಪಡಾವ್ ಅಂತಕ್ಕಂಥವ್ರು ಇವತ್ತು ಏನ್ ಮಾಡಿದಾರೆ? ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಸ್ಥಾನಗಳಿದಾವ. ಇಪ್ಪತ್ತೆಂಟು ಸ್ಥಾನದಲ್ಲಿ ಒಂದೇ ಒಂದು ಹೆಣ್ಮಗಳಿಗೆ ಇವ್ರು ಟಿಕೆಟ್ ಕೊಟ್ಟಾರ. ಅದು ಯಾರಿಗೆ ಕೊಟ್ಟಾರ ನಿಮ್ಗೆ ಗೊತ್ತದನ? ಯಾರಿಗೆ? ಯಾಕೆ ಕೊಟ್ರು? ಯಾಕೆ ಕೊಟ್ರು? ಯಡಿಯೂರಪ್ಪ ಅಳ್ತಾರ ತಿಳ್ಕೊಟ್ರು, ಹುಚ್ಚುಗಳೇ ಇಲ್ಲ ಅಂದ್ರೆ ಅದನ್ನು ಕೊಡ್ತಿದ್ದಿಲ್ಲ ಅವರು. ಆದ್ರೆ ನಾವು ಇಪ್ಪತ್ತೆಂಟರಲ್ಲಿ ಆರು ಹೆಣ್ಮಕ್ಳಿಗೆ ಟಿಕೆಟ್ ಕೊಟ್ಟಿದೀವಿ ಅಂದ್ರೆ ನಾವು ಬಿಜೆಪಿ ಅವ್ರಿಗಿಂತಲೂ ಒಳ್ಳೆಯವರು ಅನ್ನೋದು ನೀವು ಇವತ್ತು ತಿಳ್ಕೊಳ್ಬೇಕು. ಇಡೀ ದೇಶದೊಳಗೆ ನಿಮ್ಗೆ ಆಶ್ಚರ್ಯ ಅನ್ನಿಸ್ತದೆ, ನಾವು ಎರಡು ನೂರ ಐವತ್ತೈದು ಸ್ಥಾನದಲ್ಲಿ ಕಾಂಗ್ರೆಸ್ದವ್ರು ಸ್ಪರ್ಧೆ ಮಾಡ್ತಾ ಇದೀವಿ, ಬಿಜೆಪಿ ಅವರು ಎರಡ್ ನೂರ ಅರವತ್ತೇಳು ಸ್ಥಾನದಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅವ್ರು ಎಷ್ಟು ಜನರಿಗೆ ಟಿಕೆಟ್ ಕೊಟ್ಟಾರಪ್ಪ ಅಂದ್ರೆ ಎರಡ್ ನೂರ ಅರವತ್ತೇಳರಲ್ಲಿ ನಲ್ವತ್ತೆರಡು ಹೆಣ್ಮಕ್ಳಿಗೆ ಕೊಟ್ಟಿದ್ದಾರೆ. ನಾವು ಕಾಂಗ್ರೆಸ್ದವರು ಎರಡ್ ನೂರ ಐವತ್ತೆರಡರಲ್ಲಿ ಎಂಬತ್ತೆರಡು ಹೆಣ್ಮಕ್ಳಿಗೆ ಟಿಕೆಟ್ ಕೊಟ್ಟಿದೀವಿ ಅಂದ್ರೆ ನಾವು ಬೇಟಿ ಪಡಾವತಿಯೋ ಬೇಟಿ ಬಚಾವತಿಯೋ ಏನೋ ಅವ್ರ ಹತ್ತಾರ ಅನ್ನೋದು ನೀವು ತಿಳ್ಕೊಳ್ಬೇಕು. ಇವತ್ತು ಇಂಥ ಸುಳ್ಳು ಆಶ್ವಾಸನೆ ಕೊಟ್ಟು ನಿಮ್ಮನ್ನೆಲ್ಲ ಇವತ್ತು ಬಹಳ ನೋವಿನ ಪರಿಸ್ಥಿತಿಗೆ ತಳ್ತಾ ಇದ್ದಾರೆ. ಇನ್ನೊಂದು ನನಗೆ ಅನ್ನಿಸ್ತದೆ, ಇವತ್ತು ಬಹಳ ದಿವಸದಿಂದ ಈ ಬಿಜೆಪಿ ಅವರು ಎಮರ್ಜೆನ್ಸಿ ಬಗ್ಗೆ ಮಾತಾಡ್ತಿದ್ರು. ಇವತ್ತು ಎಮರ್ಜೆನ್ಸಿಗಿಂತಲೂ ಹತ್ತತ್ತದ ಪರಿಸ್ಥಿತಿ. ನಿಮ್ಗೆ ಆಶ್ಚರ್ಯ ಅನ್ನಿಸ್ತದೆ, ಎಪ್ಪತ್ತೈದು ವರ್ಷದ ಪ್ರಜಾಪ್ರಭುತ್ವ ಇತಿಹಾಸದಲ್ಲಿ ಎಂದೂ ಕೂಡ ಮುಖ್ಯಮಂತ್ರಿಗಳನ್ನ ಜೈಲ್ನಲ್ಲಿಟ್ಟು ಚುನಾವಣೆ ಮಾಡಿರ್ತಕ್ಕಂಥ ಉದಾಹರಣೆ ಇದ್ರೆ ಅದು ಕೇವಲ ಈ ಬಾರಿ. ದೆಹಲಿ ಮುಖ್ಯಮಂತ್ರಿಯನ್ನ ಈಗಾಗಲೇ ನಮ್ಮ ಎ ಐ ಸಿ ಸಿ ಅವರು ಹೇಳಿ ಮತ್ತು ಅನೇಕರು ಹೇಳಿ, ಇವತ್ತು ಎಮರ್ಜೆನ್ಸಿಗಿಂತಲೂ ಹತ್ತತ್ತಾಗಿದೆ. ಎಪ್ಪತ್ತೈದು ವರ್ಷದ ಇತಿಹಾಸದಲ್ಲಿ ಎರಡು ಮುಖ್ಯಮಂತ್ರಿಗಳನ್ನ ಜೈಲ್ನಲ್ಲಿ ಇಟ್ಟು ಇವತ್ತು ನಾವು ಚುನಾವಣೆ ಮಾಡ್ತಾ ಇದೀವಿ. ಇದು ದುಸ್ಥಿತಿ ನಮ್ದು. ಇನ್ನೊಂದು ಆಶ್ಚರ್ಯದ ಸಂಗತಿ ಅಂದ್ರೆ ಬಹಳ ಜನ ಹೇಳಿ ಇವತ್ತು ಏನಪ್ಪಾ ಅಂದ್ರೆ ಪ್ರಚಾರ ಹೆಂಗಂದ್ರೆ ಬಿಜೆಪಿ ಅವ್ರದ್ದು ಮೊದಲು ಎಲ್ಲ ದೊಡ್ಡ ದೊಡ್ಡ ಮಾತಾಡೋದು, ಆಮೇಲೆ ಯಾರಾದ್ರೂ ನಮ್ಮ ಪಾರ್ಟಿಯವರು ಒಳ್ಳೆಯವರಿದ್ರೆ ಅವ್ರ ಮೇಲೆ ಒಂದು C B I, E D, I B case ಹಾಕ್ಸೋದು, ಅವರನ್ನು ತಮ್ಮ ಪಾರ್ಟಿ ಕರ್ಕೊಳ್ಳೋದು. ಕರ್ಕೊಂಡ್ಮೇಲೆ ಇಲ್ಲಿ ಏನವ ನಂಬಲ್ಲಿ ಇದ್ದಾಗ ನೂರ ಎಂಟು ಅವ್ರ ಮೇಲೆ ಅಲಿಗೇಷನ್ ಮಾಡಿರ್ತಾರೆ, ಅದನ್ ತಿಂದಾರ ಇದನ್ ತಿಂದಾರ ಅಂತೇಳಿ. ಇವ ತಿಂದವ ಅಲ್ಲಿ ಹೋದ್ನಪ್ಪ ಅಂದ್ರೆ ಎಲ್ಲಾ ಮಾಯ ಆಗ್ಬಿಡ್ತಾವ, ಅವ ಏನೂ ತಿಂದಿಲ್ಲ ಅಂತ ಹೇಳಕ್ ಶುರು ಮಾಡ್ತಾರೆ. ನಿಮಗ್ ಗೊತ್ತದ, ಇದೇ ಅಜಿತ್ ಪವಾರ್ ಇಲ್ಲೇ ಬಾಳ ಬಹಳ ದೂರ ಹೋಗ್ಬೇಡ್ರಿ, ಮಹಾರಾಷ್ಟ್ರದ ಒಂದು ಶರದ್ ಪವಾರ್ ಅವ್ರ ಅಳಿಯ, ಅವನ ಮೇಲೆ ಇದೇ ಮೋದಿಯವರು ಪರೋಕ್ಷವಾಗಿ ನೀನ್ ಎಪ್ಪತ್ ಸಾವಿರ ಕೋಟಿ ನೀರಾವರಿ ಇಲಾಖೆಯಲ್ಲಿ ತಿಂದಿ ಅಂತ ಹೇಳಿದ್ರು. ಆದ್ರೆ ಇವತ್ತು ಅದೇ ಅಜಿತ್ ಪವಾರ್ ಅವ್ರ ಮಗಳ ವಿರುದ್ಧ, ಶರದ್ ಪವಾರ್ ಅವ್ರ ಮಗಳ ವಿರುದ್ಧ ನಿಂತಾನೆ ಬಾರಾಮತಿಯಲ್ಲಿ. ಅಂದ್ರೆ ನೀವು ತಿಳ್ಕೊಂಡ್ರೆ ಮನಿ ಹೊಡಿದ್ರಾಗು ನಿಸ್ಸಿಮ್ರಲ್ಲ, ನಿಸ್ಸಿಮ್ರ ಅಂತ ಹೇಳ್ಬೇಕಾದ್ರೆ ಅದು ಬಿಜೆಪಿ ಅವರು. ಇವತ್ತು ಎಲ್ಲ ಇಂಥ ಕುತಂತ್ರದಿಂದ ಮಾತ್ರ ಇವತ್ತು ಈ ರಾಜ್ಯವನ್ನ ಆಳ್ತಾ ಇದ್ದಾರೆ ಅವರು. ಇವತ್ತು ನನಗೊಂದು ನೋವು ಅನಿಸ್ತದೆ, ನಮ್ಮ ರಾಜ್ಯದ ಅನೇಕ ನೀರಾವರಿ ಸಮಸ್ಯೆಗಳಿದಾವೆ. ಕೃಷ್ಣಾದಿದೆ, ಕಾವೇರಿದಿದೆ, ಮೇಕೆದಾಟದಿದೆ, ಮಹದಾಯಿದಿದೆ. ಒಂದು ದಿವಸ ನಮ್ಮ ಲೋಕಸಭೆಯಲ್ಲಿ ಇಪ್ಪತ್ತೈದು ಜನ ಸಂಸದರು ಧ್ವನಿ ಎತ್ತಲಿಲ್ಲ. ನಮ್ಮ ರಾಜ್ಯದ ಟ್ಯಾಕ್ಸ್ ಬರ್ತಕ್ಕಂಥ ಪಾಲ್ ಬರ್ಲಿಲ್ಲ ಅಂತ ಹೇಳಿ ನಮ್ಮ ಒಬ್ಬ ಪಕ್ಷದ ಒಂದೇ ಒಬ್ಬ ಅಭ್ಯರ್ಥಿ ಅದನ್ನ ಧ್ವನಿ ಎತ್ತಿದ್ರೆ ನೀ ದೇಶ ಹೊಡಿತಿ ಅಂತ ಹೇಳಿ ಅಪಾದನೆ ಮಾಡಿದ್ರಿ ಪುಣ್ಯಾತ್ಮರು. ನೀವೆಲ್ಲ ಇದನ್ನ ವಿಚಾರ ಮಾಡ್ಬೇಕು. ಆಯ್ತಪ್ಪ, ಅವ ಒಡೆದಾನೋ ಒಡೆದಿಲ್ಲೋ ಅದು ಇನ್ನ ನಿರ್ಣಯ ಆಗೋದು ದೂರ ಅದ. ಆದ್ರೆ ರಾಜ್ಯಕ್ಕೆ ಅನ್ಯಾಯ ಆಗಿದ್ದವ ಕೇಳಬಾರ್ದ. ಇದು ಬಹಳ ನೋವಿನ ಸಂಗತಿ. ಇವತ್ ನಾಲ್ಕು ಲಕ್ಷ ಕೋಟಿ ಈ ರಾಜ್ಯದಿಂದ ತಗೊಂಡು ಹೋಗ್ತೀರಿ, ಒಂದ್ ಮೂವತ್ತೇಳು ಸಾವಿರ ಕೋಟಿ ಈ ರಾಜ್ಯಕ್ಕೆ ಕೊಡ್ರಂದ್ರೆ ನೀವು ನೋವು ಆಗ್ತದಂದ್ರೆ ಯಾವ ತರದ ರಾಜಕಾರಣ ಇವತ್ತು ಇವ್ರು ಮಾಡ್ತಾ ಇದಾರೆ ಅನ್ನೋದು ನೀವು ತಿಳ್ಕೊಬೇಕು. ನಾನು ನಿಮ್ಮಲ್ಲಿ ಇಷ್ಟೇ ವಿನಂತಿ ಮಾಡ್ತೀನಿ, ಈ ರಾಜ್ಯದ ರೈತರು ಅಷ್ಟೇ ಅಲ್ಲ, ದೇಶದ ಎಲ್ಲ ರೈತರು ಇವತ್ತು ಈ ಬಿಜೆಪಿ ಸರ್ಕಾರದಿಂದ ಬಹಳಷ್ಟು ನೋವನ್ನು ಉಂಡಿದ್ದಾರೆ. ಇವತ್ತು ನಮಗೆ ಗೊತ್ತಿದೆ, ನಿಮಗೂ ಗೊತ್ತಿದೆ, ಯಾವುದೇ ಒಂದು ಬಾಜಾರ್ನಲ್ಲಿ ವಸ್ತು ತಗೊಳಿಕ್ ಹೋದ್ರೆ ಅದಕ್ಕೊಂದು ಬೆಲೆ ಇರ್ತದೆ. ಆದ್ರೆ ರೈತ ಬೆಳೆದಂತ ಬೆಳೆಗೆ ಯಾವುದೇ ಬೆಲೆ ಇಲ್ಲ. ನಾವು ಬಾಟಾ ಚಪ್ಪಲಿ ತಗೊಂಡ್ರು ಅದ್ರ ಮೇಲೆ ನಾವು ಬಾಟಾ ಅಂಗಡಿ ಅವ ಸಿಕ್ಕ ಹಾಕಿಟ್ಟಿರ್ತಾನೆ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಅಂತೇಳಿ. ಆದ್ರೆ ಇವತ್ತು ನಿಮ್ಗೆ ಆಶ್ಚರ್ಯ ಅನಿಸ್ತದೆ, ಮೋದಿ ಕಾಲದಲ್ಲಿ ಸಿಮೆಂಟ್ ತುಟ್ಟಾಯ್ತು, ಕಬ್ಬಣ ತುಟ್ಟಾಯ್ತು, ಪೆಟ್ರೋಲ್ ಡೀಸೆಲ್ ಅಂತ ಬಿಟ್ಬಿಡ್ರಿ. ಈ ಹೆಣ್ಮಕ್ಳು ಕೂತಾರಲ್ಲ, ಇವತ್ತು ಇವ್ರು ತಾಳಿ ಹಾಕೋಬೇಕಾದ್ರೂ ಚಿಂತೆ ಮಾಡ್ಬೇಕಾಗ್ಯದ. ಯಾಕಾಗ್ಯದ ಒಂದು ತಾಳಿ ಒಂದ್ ತೊಲಿ ಬಂಗಾರ ಕಿಮ್ಮತ್ ಹೇಳ್ರಿ ನೋಡೋಣ, ಎಷ್ಟಾಗ್ಯದ? ಮನಮೋಹನ್ ಸಿಂಗ್ ಇದ್ದಾಗ ಎಷ್ಟಿತ್ತು? ಇಪ್ಪತ್ತಾರು ಸಾವಿರ ರೂಪಾಯಿ ಇತ್ತು. ಇವತ್ತು ಎಪ್ಪತ್ತೈದು ಸಾವಿರ ರೂಪಾಯಿ ಆಗ್ಯದ. ಎಪ್ಪತ್ತೆರಡನೇ ಎಪ್ಪತ್ತೈದು ಆಗ್ಯದ. ಎಪ್ಪತ್ತೆರಡರ ಇರ್ಲಿ, ಎಪ್ಪತ್ತೈದರ ಇರ್ಲಿ, ಇನ್ ಹೆಣ್ಮಕ್ಳಿಗೆಲ್ಲ ನೀವು ಬಂಗಾರ ತಾಳಿ ಹಾಕುದಿಲ್ಲ, ಇನ್ ಕಬ್ಬಣದೇ ತಾಳಿ ಹಾಕ್ಬೇಕಾಗ್ತದ ನೀವು. ಇಂಥ ದುಸ್ಥಿತಿಗೆ ಈ ದೇಶ ಹೋಗ್ಬಿಟ್ಟದ ಇವತ್ತು. ಇವತ್ತು ಯಾವುದು ಕೂಡ ಉಳಿದಿಲ್ಲ. ನೀವು ವಿಚಾರ ಮಾಡ್ರಿ, ಇಂಥದೆಲ್ಲ ತಿಳ್ಕೊಂಡು ನಿಮ್ಮ ಮತ ಹಾಕ್ಬೇಕು. ನಾನು ಯಾಕೆ ಹೇಳ್ತೀನಿ ಅಂತಂದ್ರೆ, ಯಾವ ಒಂದು ಬಂದ್ ಏನಾರೇ ಬೈತಾವ್ ನಮ್ಮಂತವ್ರಿಗೆ ಅಂತ ತಿಳ್ಕೊಂಡು ಓಟ್ ಹಾಕಕ್ ಹೋಗ್ಬಾರ್ದು ಬಿಜಾಪುರ ಜನ. ಅವನ್ ಏನ್ ಹೇಳ್ತಾನಂದ್ರೆ, ಬಿಜಾಪುರದಲ್ಲಿ ಬಿಜೆಪಿಗೆ ನಾನು ಏನ್ ಬೇಕಾದೆಲ್ಲ ಸಹಾಯ ಮಾಡ್ತೀನಿ, ಹೆಚ್ಚಿನ ಓಟ್ ಕೊಡ್ತೀನಿ ಅಂತ ಹೇಳ್ತಾನೆ. ಅವ್ನ್ ಬಿಜಾಪುರದವ್ನ್ ಕೊಟ್ರೆ ನೀವು ಬಾಗೇವಾಡಿಯವ್ರು ಕೊಡುದಿಲ್ಲ. ನನಗೆ ಇಪ್ಪತ್ನಾಲ್ಕು ಸಾವಿರ ಕೊಟ್ಟಿರೇನ್ ಇಲ್ಲೋ? ಕೊಟ್ಟಿರೇ ಇಲ್ಲೋ?
ನಿಮ್ಮಲ್ಲಿ ನಾನು ಒಂದ್ ವಿನಂತಿ ಮಾಡ್ಕೊಳ್ತೀನಿ, ನನಗೆ ಇಪ್ಪತ್ನಾಲ್ಕು ಕೊಟ್ರೆ ರಾಜು ಆಲ್ಗೂರ್ ಅವ್ರಿಗೆ ನೀವು ಮೂವತ್ತೈದು ಕೊಡ್ತಕ್ಕಂತ ಕೆಲಸ ಮಾಡ್ಲೇಬೇಕು ಅಂತ ಹೇಳಿ ನಾನು ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೀನಿ. ಆ ಕೆಲಸ ನೀವು ಮಾಡ್ರಿ ಅಂತ ಹೇಳಲಿಕ್ಕೆ ನಾವಿಲ್ಲಿ ಬಂದಿದ್ದೀವಿ. ಇಷ್ಟೇ, ನನ್ ಮಗಳು ಚುನಾವಣೆಗೆ ನಿಂತಾಳೆ ಅಂತ ಹೇಳಿ ನಾನು ಆ ಕಡೆ ಹೋಗಿನಿ ಅಂತ ಹೇಳಿ ನೀವು ಈ ಕಡೆ ಏನಾರ ಹೊಲಸ್ ಕೆಲಸ ಮಾಡಬೇಡ. ದಯಮಾಡಿ ನಿಮ್ಮಲ್ಲಿ ನಾನು ವಿನಂತಿ ಮಾಡ್ಕೊಳ್ತೀನಿ, ನನಗೆ ಇನ್ನೊಂದೆರಡು ಓಟ್ ಕಡಿಮೆ ಹಾಕ್ರಿ ಮುಂದಿನ ಸರ್ತಿ. ಈ ಸರ್ತಿ ರಾಜು ಆಲ್ಗೂರ್ಗ್ ನೀವು ಮೂವತ್ತೈದು ಸಾವಿರ ಓಟ್ ಹಾಕಿ ಆರಿಸ್ ತರಲೇಬೇಕು. ರಾಜು ಆಲ್ಗೂರ್ ಆರಿಸ್ ಬಂದ್ರೆ ಅದು ಬಾಗೇವಾಡಿ ಪುಣ್ಯ ಅಂತಕ್ಕಂಥ ಮನವರಿಕೆ ರಾಜು ಆಲ್ಗೂರ್ಗ್ ಆಗ್ಬೇಕು. ಅಂತ ಕೆಲಸ ನೀವು ಮಾಡ್ರಿ ಅಂತ ಹೇಳಿ ನಿಮ್ಮಲ್ಲಿ ನಾನು ಕೈ ಮುಗಿದು ಕಳ್ಕಳಿಯಿಂದ ಕೇಳ್ಕೊಳ್ಳಿಕ್ ಬಂದಿದ್ದೀನಿ. ಅದಕ್ಕೆ ದಯಮಾಡಿ ಎಲ್ಲಾ ಜನರಲ್ಲಿ ನಾನು ವಿಚಾರ ಮಾಡ್ತೀನಿ. ಇವತ್ತು ಬಹಳ ಬಸನಗೌಡರು ವೇದಿಕೆ ಮೇಲೆ ಬೈತಾರೆ ಬೈತಾರೆ. ಒಂದ್ ಕಾಲ ಇಂಥದಿತ್ತು, ಅವ್ರು ಎಲ್ಲಿ ಊಟ ಮಾಡ್ತಾರ ಅಲ್ಲೇ ಹೊಲಸ್ ಮಾಡಿ ಹೋಗ್ತಾರೆ. ನಾನು ಹೇಳಬಾರ್ದು ಇವತ್ತು. ಇವ್ರಿಗೆ ರಾಜಕೀಯ ಮರು ಜನ್ಮ ಕೊಟ್ಟವ್ರು ಯಾರು ಅನ್ನೋದು ಅವ್ರ ಆತ್ಮ ಮುಟ್ಟಿ ನೋಡ್ಕೋಬೇಕು. ಇವರು ಬಿಜಾಪುರ ಬಿಟ್ಟು ಒಂದ್ ಸರ್ತಿ ಇಲ್ಲೇ ಪಕ್ಕದ ಯಾವ್ದಿದು ಕ್ಷೇತ್ರ ಬಂದಿದ್ರಿ ಇಲ್ಲ, ಅಲ್ಲಿ ಬಂದಾಗ ಏನಾಯ್ತು? ಈಗ ನಾ ನಿಮಗ್ ಹೇಳ್ತೀನಿ, ನಾನು ಗಂಡ್ಸೇ ಅದೀನಿ, ಅವ್ನ್ ಗಂಡ್ಸಿದ್ನಪ್ಪ ನಾಳೆನೆ ನಾ ಬಿಜಾಪುರ ನಿಂದಿರ್ತೀನಿ, ಈ ಚುನಾವಣೆ ಮುಗಿದ್ಮೇಲೆ ಅವನು ನಿಂದಿರ್ಲಿ, ನಾನು ಅವನ್ಕಿಂತಲೂ ಒಂದು ಓಟ್ ಕಡಿಮೆ ತಗೊಂಡಪ್ಪ ಅಂತಂದ್ರೆ ನಾನ್ ರಾಜಕೀಯ ಬಿಡ್ತೀನಿ, ಅವ ತಗೊಂಡ್ರೆ ಅವ ಬಿಡ್ಲಿ. ಇವತ್ ನಾನು ತಿಕೋಟದಾಗೂ ಗೆದ್ದೀನಿ, ಬಾಗೇವಾಡ್ಯಾಗೂ ಗೆದ್ದಿದ್ದೀನಿ. ಇನ್ನೂ ಒಂದು ಅವಕಾಶ ಅದ, ಭಗವಂತ ನನಗೆ ಆಶೀರ್ವಾದ ಮಾಡಿದ್ರೆ ಬಾಗಲಕೋಟ್ ಕೂಡ ಗೆದ್ದು ತೋರಿಸ್ತೀನಿ ಅಂತೇಳಿ ಅವ್ರಿಗೆ ಹೇಳ್ಬೇಕಾಗ್ಯದ. ಇಂಥ ಎಲ್ಲ ಈ ಗೊಡ್ಡ ಮಾತಿಗೆ ನಾನು ಮಾ ತಗ್ಗುವಂತ ಮಗ ಅಲ್ಲ. ಬಹಳ ಇಂಥವ್ರು ಮಾತಾಡ್ಯಾರ, ಬಹಳ ಜನರು ನೋಡಿನ್ ನಾನು. ಇವತ್ ನಾನ್ ನಿಮ್ಮಲ್ಲಿ ಇಷ್ಟೇ ಹೇಳ್ತೀನಿ, ಇವೆರಡು ಗೊಡ್ಡೆ ಮ್ಯಾಗ್ಯಾವ. ಹೈನ ಕಟ್ಬೇಕಾದ್ರೆ ಹಿಂಡು ತಗೋತೀರೋ ಇಲ್ಲೋ? ತಗೋತೀರೋ ಇಲ್ಲೋ ಹಿಂಡುದು? ಈ ಬಿಜಾಪುರದ ಗೊಡ್ಡಾಗ್ಯದ ಇಲ್ಲ? ಆಗ್ಯದ ಏನಿಲ್ಲ? ಬಾಗಲಕೋಟಿದಂತ್ರು ಗೊಡ್ಡಾಗಿ ಹಳಿ ಮಾತಾಗ್ಯದ. ನೀವ್ ಹಿಂಡು ಎಮ್ಮಿನ್ ಕಟ್ರಿ, ರಾಜು ಆಲ್ಗೂರ್ ಕಡೆ ಹಿಂಡ್ಸು ಕೆಲಸ ನಾನು ಮಾಡ್ತೀನಿ ಅಂತಕ್ಕಂಥ ಮಾತನ್ನ, ನಿಮ್ ಕೆಲಸ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ನಾವೆಲ್ಲ ವೇದಿಕೆ ಮೇಲೆ ಕೂತಿರ್ತಕ್ಕಂಥವ್ರು ಕೊಡ್ತಾ ಇದ್ದೀವಿ. ದಯಮಾಡಿ ನಮ್ಮ ಪಕ್ಷ ರಾಜ್ಯದಲ್ಲಿ ಐದು ಗ್ಯಾರಂಟಿ ಕೊಟ್ಟು ದೇಶಕ್ಕೆ ಒಂದ್ ಮಾದರಿ ಆಗಿದೆ. ನೀವು ಅಕಸ್ಮಾತ್ ಕೇಂದ್ರ ಸರ್ಕಾರದಲ್ಲಿ ಕಾಂಗ್ರೆಸ್ ಈ ಬಾರಿ ಬಂದ್ರೆ ನಾ ನಿಮಗ್ ಭರವಸೆ ಕೊಡ್ತೀನಿ, ಏನು ರಾಜ್ಯದ ಜನ, ರೈತರು, ದೇಶದ ರೈತರು ಹತ್ತೊಂಬತ್ ನೂರ ಹತ್ತೊಂಬತ್ತರಿಂದ ಕೇಂದ್ರ ಸರ್ಕಾರ ಮುಂದ ಪ್ರತಿರೋಧವನ್ನ ಒಡ್ತಾ ಇದ್ದಾರೆ. ಎಲ್ಲ ರೈತರು ಬೆಳೆದಂತ ಬೆಳೆಗೆ ಯೋಗ್ಯ ಬೆಲೆ ಕೊಡ್ರಿ ಅಂತ ಹೇಳಿ. ಅಕಸ್ಮಾತ್ ಬಿಜೆಪಿಯವರು ಕೊಡ್ಲಿಲ್ಲ, ಆ ಸರ್ಕಾರ ಹೋಗಿ ನಮ್ ಸರ್ಕಾರ ಬಂದ್ರೆ ಈ ರೇ ದೇಶದ ಎಲ್ಲ ರೈತರಿಗೆ ಸೂಕ್ತವಾದಂತ ಬೆಲೆ ಕೊಡಿಸ್ತಕ್ಕಂಥ ಕಾನೂನನ್ನ ನಾವು ಕಾಂಗ್ರೆಸ್ದವ್ರು ಜಾರಿಗೆ ತರ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕ್ ಇಚ್ಛೆ ಪಡ್ತಾ ಇದ್ದೀನಿ. ಮತ್ತೆ ಅಕಸ್ಮಾತ್ ನಮ್ಮಲ್ಲಿ ಪುನಃ ಬರಗಾಲ ಬಂದ್ರೆ ರೈತರ ಸಾಲ ಮನ್ನಾ ಮಾಡ್ತಕ್ಕಂಥ ಮಾತನ್ನ ಇವತ್ತು ಕೇಂದ್ರ ಸರ್ಕಾರದಿಂದ ನಾವು ಮಾಡ್ತಾ ಇದ್ದೀವಿ. ಜೊತೆಗೆ ನಿಮ್ಗೆ ಹೇಳ್ಬೇಕಪ್ಪ ಅಂದ್ರೆ ಈ ಹೆಣ್ಮಕ್ಳಿಗೆ ಏನು ಐದು ಗ್ಯಾರಂಟಿ ಕೊಟ್ಟು ತಿಂಗಳಿಗೆ ನಾವೇನು ಈಗ ಅವರಿಗೆ ವರ್ಷಕ್ಕೆ ಅರವತ್ ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ. ಇವತ್ತು ಹೆಚ್ಚು ಕಡಿಮೆ ಅರವತ್ ಸಾವಿರ ರೂಪಾಯಿ ಆಗ್ತದೆ ಎಲ್ಲ ಗ್ಯಾರಂಟಿಗಳನ್ನ ಸೇರಿಸಿ. ನಾನ್ ನಿಮ್ಗೆ ಹೇಳ್ತೀನಿ, ಕೇಂದ್ರ ಸರ್ಕಾರದಲ್ಲಿ ನಮ್ಮ ನಮ್ಮ ಸರ್ಕಾರ ಬಂದ್ರೆ ಅವ್ರಿಗೆ ಇನ್ನೂ ತಿಂಗ್ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಕೊಡಿಸ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ನಾನು ಹೇಳ್ತಾ ಇದ್ದೀನಿ. ಇಂಥ ಎಲ್ಲ ಯೋಜನೆಗಳನ್ನ ಜಾರಿಗೆ ತಂದು ಜನಸಾಮಾನ್ಯರಿಗೆ ಸಹಾಯ ಆಗ್ತಕ್ಕಂಥ ಸರ್ಕಾರ ಕೇಂದ್ರದಲ್ಲಿ ಬರ್ಬೇಕಂತಕ್ಕಂಥ ನಿರೀಕ್ಷೆ ಇಟ್ಕೊಂಡಿದೀವಿ. ಆ ನಮ್ಮ ಬೈಕೆಗೆ ಹುಸಿ ಆಗದಂತೆ ನೀವೆಲ್ಲ ಆಶೀರ್ವಾದ ಮಾಡ್ಬೇಕಾಗಿದೆ. ನಾಳೆ ಏಳನೇ ತಾರೀಕಿಗೆ ನಿಮ್ಮ ಮತದ ಸತ್ಪಾತ್ರ ದಾನ ಮಾಡ್ಬೇಕು. ಅದರಲ್ಲಿ ವಿಶೇಷವಾಗಿ ಬಾಗೇವಾಡಿ ಕ್ಷೇತ್ರದ ಜನರಲ್ಲಿ ನಾನು ವಿನಂತಿ ಮಾಡ್ಕೊಳ್ತೀನಿ, ನಿಮ್ ಬೀಗರು ಬೀಜರು ಯಾರೇ ಇದ್ರು ಬಿಜಾಪುರದ ಬೇರೆ ಬೇರೆ ತಾಲೂಕಿನಲ್ಲಿ ಇದ್ರೆ ಅವ್ರ ಮನ ಒಲಿಸಿ ಈ ಸರ್ತಿ ಖಂಡಿತ ರಾಜು ಆಲ್ಗೂರವರು ಆರಿಸ್ ಬರುವಂಗೆ ಈ ಜಿಲ್ಲೆ ಜನ ಮಾಡ್ತಾರ ಅನ್ನತಕ್ಕಂಥ ಆಸೆ ನನ್ನ ಮನಸ್ಸಿನಲ್ಲಿದೆ. ಅಂತ ಕೆಲಸ ನಿಮ್ಮಿಂದ ಆಗ್ಲಿ ಅಂತ ಹೇಳಿ ಇವತ್ತು ನಾವೆಲ್ಲ ಒಗ್ಗಟ್ಟಾಗಿ ನಿಮ್ಮಲ್ಲಿ ನಿವೇದನೆ ಮಾಡ್ಲಿಕ್ಕೆ ಬಂದಿದ್ದೀವಿ. ದಯಮಾಡಿ ನೀವೆಲ್ಲ ನಿಮ್ಮ ಮತದ ಸತ್ಪಾತ್ರ ದಾನ ನಾಳೆ ಏಳನೇ ತಾರೀಕಿಗೆ ರಾಜು ಆಲ್ಗೂರ್ ಅವ್ರಿಗೆ ಕೊಟ್ಟು ಅವರನ್ನ ಪ್ರಚಂಡ ಬಹುಮತದಿಂದ ಆರಿಸ್ ತರ್ಬೇಕಂತ ಹೇಳಿ ಕೇಳ್ಕೊಂಡು ನಾನು ನಾಲ್ಕು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.